ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಾಗ Mahindra 575 DI second hand tractor ಅಷ್ಟು ಮಾರಾಟಕ್ಕಿದೆ. ಅದು ಟ್ಯಾಕ್ಟ್ರ್ ಯಾವ್ದೈತಿ ಮತ್ತು ಎಷ್ಟು HP ಐತಿ, ಯಾವ ಪಾಸಿಂಗ್ ಐತಿ, ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ ಕ್ಲಿಯರ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ ಮತ್ತು engine with gear box condition ಐತಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗೆ ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra 575 DI second hand tractor ಅಷ್ಟು ಮಾರಾಟಕ್ಕಿದೆ. ಗೆಳೆಯರ, ಮಾಡಲ್ 2015 ಐತಿ ಮತ್ತು ಸಿಂಗಲ್ ಓನರ, ಇನ್ನು ತೊಗೊಳೋರು ಸೆಕೆಂಡ್ ಓನರ. ಈ ಟ್ಯಾಕ್ಟ್ರಿದ್ದು ಲೊಕೇಶನ್ ರಾಯಚೂರು ಮಸ್ಕಿ, ಆ ಲೊಕೇಶನ್ದಾಗ ಈ ಟ್ಯಾಕ್ಟ್ರ್ ನಿಮಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ ಮತ್ತು ಕಂಪ್ನಿ ಟೈರ್ ಅದಾವ, ನಾಲ್ಕು ಟೈರ್ 50% ಅದಾವ. ಗೆಳೆಯರ, ಟ್ಯಾಕ್ಟ್ರಿದ 48 HP tractor ಬರ್ತೈತಿ. ಮತ್ತು ಎಷ್ಟು ಅವರ್ಸ್ ಕೆಲಸ ಮಾಡೈತಪ್ಪ ಅಂದ್ರೆ 5284 ತಾಸು ಅಷ್ಟ ಈ ಟ್ಯಾಕ್ಟ್ರ ಕೆಲಸ ಮಾಡೈತಿ. ಟ್ಯಾಕ್ಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ ಮತ್ತು ಅದ್ರದ ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಅದಾವ. ಗೆಳೆಯರ, ಓನ್ಲಿ ಇಂಜಿನ್ ಅಷ್ಟ ಮಾರಾಟಕ್ಕಿದೆ. ಈ ಟ್ಯಾಕ್ಟರ್ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಈ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ Mahindra 575 DI second hand tractor ಖರೀದಿ ಮಾಡ್ಕೋಬೋದು. ಏನೈತ್ರ ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2015 ಮಾಡಲ್ ಐತಿ, ಸಿಂಗಲ್ ಓನರ, 48 HP tractor ಬರ್ತೈತಿ, ಕರ್ನಾಟಕ ಪಾಸಿಂಗ್ ಟ್ಯಾಕ್ಟ್ರ್ ಐತಿ. ಪ್ರೈಸ್ ಗೆಳೆಯರ ಬರೀ ₹3,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.